ನೆಂಗ್ಲಿ ಕೌಂಟ್ ನದಿ ದೊಡ್ಡಕೆರೆ ಬಾಗಿನ ಹಬ್ಬ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸಹೋದರರಾದಂಥ ಶಾಸಕರಾದಂಥ ಸಮೃದ್ಧಿ ಮಂಜುನಾಥರವರು ಕಾಡಿನಳ್ಳಿ ನಾಗರಾಜಣ್ಣವರು ರಘುಪತಿ ರೆಡ್ಡಿ ಅವರು ಪ್ರಭಾಕರ್ ಅವರು ಎನ್ ಆರ್ ಎಸ್ ಅವರು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ತದನಂತರ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಸುರೇಶ್ ಅವರು ವಿಶ್ವನಾಥ್ ಅವರು ನಮ್ಮ ಎಲ್ಲ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಧರ್ ಅವರು ಮಾಜಿ ಉಪಾಧ್ಯಕ್ಷರಾದಂಥ ಲಕ್ಷ್ಮೀಪತಿರವರು ಸದಸ್ಯರಾದಂಥ ಅಶ್ವಿನಿ ಪ್ರಸನ್ನ ಅವರು ರಮಾದೇವಿ ಸದಸ್ಯರಾದಂಥ ರಾಮಪ್ಪ ಮುಂದ್ರೆಡ್ಡಿ ರಾಜರೆಡ್ಡಿ ಮೋಹನ್ನು ಎಲ್ಲ ನಮ್ಮ ಮಮತಮ್ಮವರು ಪದ್ಮಾಂನವರು ಮನಿಶಂಕರು ಪ್ರಕಾಶ್ ನಮ್ಮ ರೆಡ್ಡಿರವರು ಕೋಳಿ ನಾಗರಾಜರವರು ಎಲ್ಲರೂ ನಮ್ಮ ಕಂಡೆಲ್ಲ ಬಂದಿದ್ದೀರಿ ಎಲ್ಲ ಗ್ರಾಮಸ್ಥರೆಲ್ಲ ಮಾಧ್ಯಮದವರು ಅಕ್ಕ ತೆಂಗಿಯವರು ಅಣ್ಣ ಎಲ್ಲರೂ ಬಂದಿದ್ದೀರಿ ಸ್ಪೀಡಿವನು ಇಷ್ಟೊತ್ತನು ಕೆರೆ ಬಗ್ಗೆ ಹೇಳ್ತಾ ಇದ್ವಿ ಈ ಕೆರೆ ಇತಿಹಾಸ ಹಿಂದೆ ಎರಡ್ ಸಾವಿರದ ಹನ್ನೆರಡರಲ್ಲೂ ನಾನೇ ಪೀಡಿ ಆಗಿದ್ದೆ ಅದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ವರ್ಷಗಳ ನಂತರ ಮೊದಲನೇ ಬಾರಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಆರ್ನೂರು ಕೆರೆಗಳನ್ನು ಒಂದೇ ಸರಿ ತುಂಬಿರ್ತಕ್ಕಂಥ ಇತಿಹಾಸ ನಮ್ಮಲ್ಲಿ ಲೋಕಸಭೆಯಲ್ಲಿ ಮಾತಾಡೋದು ನಾನು ಹೇಳ್ತಾ ಇದ್ದೆ ದೊಡ್ಡ ಮ್ಯಾಂಗೋ ಮಾರ್ಕೆಟ್ ನಮ್ಮ ಕೋಲಾರು ಟೊಮಾಟೊ ಮಾರ್ಕೆಟ್ ನಮ್ಮ ಕೋಲಾರ ನಮ್ಮ ರೈತರಿದ್ದಾರೆ ಹೆಚ್ಚಿನ ಕೆರೆಗಳಿದ್ದಾವೆ ಏನ್ ಬೇಕಾದ್ರೂ ಬೆಳೆದು ಇಡೀ ಪ್ರಪಂಚಕ್ಕೆ ಸಪ್ಲೈ ಮಾಡುವಂತ ಶಕ್ತಿ ನಮ್ಮ ರೈತರಿಗಿದೆ ಕೋಲಾರ ರೈತರಿಗೆ ಏನೇ ಕಷ್ಟ ಬಂದ್ರೇನು ಐದು ಬೋರ್ ಹತ್ತು ಬೋರ್ ಹಾಕ್ತಾರೆ ಅದನ್ನ ಇನ್ನೊಂದು ಹಾಕ್ಬಿಡೋ ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಮಂಚು ಮಾಡ್ಬೇನ ಯಾರು ಸೂಸೈಡ್ ಮಾಡ್ಕೊಳಂಥ ಪರಿಸ್ಥಿತಿಗೆ ನಮ್ಮ ಕೋಲಾರ ಜಿಲ್ಲೆ ಅವರು ಹೋಗಲ್ಲ ಅಷ್ಟು ಗಟ್ಟಿ ರೈತರು ಅಂತ ನಮ್ಮ ಈ ಕೆರೆಗಳು ನಮ್ಮ ಜೀವನಾಡಿ ಕೆರೆಗಳಿಲ್ಲ ಕೆರೆಗಳನ್ನ ರಕ್ಷಣೆ ಮಾಡ್ಕೊಂಡಿಲ್ಲ ಅಂದ್ರೆ ಉಳಿಸಿ ಅದನ್ನ ಬೆಳೆಸ್ಕೊಂಡಿಲ್ಲ ಅಂದ್ರೆ ನಮ್ ಫ್ಯೂಚರ್ ಇಲ್ಲ ಅಂದ್ರೆ ನಮ್ಮ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಅವರೆಲ್ಲ ಮುಂದಿನ ಪೀಳಿಗೆ ನೀರಿಂದ ಪರದಾಡ್ಬೇಕಾದ್ರು ಈ ಪ್ರಪಂಚದಲ್ಲಿ ಕುಡಿಯ ನೀರಿನ ಏನು ಅವಶ್ಯಕತೆ ಇದೆ ಅದು ನಮ್ಗೆ ತುಂಬಾ ಕಡಿಮೆನೇ ಇರೋದು ಏಟಿ ಸೆವೆಂಟಿ ಟೂ ಪರ್ಸೆಂಟ್ ನೀರು ತುಂಬಿರೋದ್ರಿಂದ ಅದರಲ್ಲಿ ಯೋಗ್ಯ ಯೋಗ್ಯವಾಗಿರ್ತಕ್ಕಂಥ ನೀರು ಕೆಲವೇ ಪರ್ಸೆಂಟ್ ಅದನ್ನ ನಾವು ಉಳಿಸ್ಕೊಬೇಕು ನಾನು ಡಿ ಅವರಿಗೆ ನಿಮ್ಮ ಮುಖಾಂತರ ಹೇಳೋದಿಷ್ಟೇ ನೀವು ಕಸ ವಿಲೇವಾರಿ ಘಟಕ ಮಾಡೋದಕ್ಕೆ ಬೇರೆ ಕಡೆ ಎಲ್ಲಾದ್ರೂ ಜಾಗ ನೋಡ್ಕೊಳ್ಳಿ ಕೆರೆ ತಗೊಂಬಂದು ಕಸ ಇದನ್ನೆಲ್ಲ ದಯವಿಟ್ಟು ಹೋಗಿ ಯಾಕಂದ್ರೆ ನಾನು ನೋಡಿದೆ ಬಂದ ತಕ್ಷಣ ನಮ್ಮ ಕಾರ್ಯಕರ್ತರು ಅಂಗನವಾಡಿ ಕಾರ್ಯಕರ್ತರು ನರ್ಸ್ಗಳು ಎಲ್ಲರೂ ಇದ್ದಾರೆ ಇವತ್ತು ನಾವು ಈ ಕೆರೆ ಬೌಂಡ್ರಿಯನ್ನ ಫಿಕ್ಸ್ ಮಾಡಬೇಕಾದ್ರೆ ನಾವು ಗಿಡ ಮರ ಮರ ಇದನ್ನೆಲ್ಲ ಬೆಳೆಸ್ಬೇಕು ಆ ಬೌಂಡ್ರಿಯಲ್ಲಿ ಒಂದು ನೂರು ವರ್ಷ ಆಯ್ಸೆ ಒಂದು ಹಾಲು ಮರ ರಾಗಿ ಮರ ಇಪ್ಪ ಮರ ನೇರಳೆ ಮರ ಆಯ್ನ ಮರ ಈ ಅಳಿಸ್ ಮರ ಈ ಪ್ರಾಣಿಗಳ್ಗು ಅನುಕೂಲ ಆಗ್ಬೇಕು ಮನುಷ್ಯರ್ಗು ಅನುಕೂಲ ಆಗ್ಬೇಕು ಆತರ ಮರಗಳನ್ನ ಹಾಕಿದ್ರೆ ಆ ಬೌಂಡ್ರಿ ದಾಟಿ ಯಾರು ಬರಲ್ಲ ಅದು ಅದ್ ಮರನೂ ದೊಡ್ಡದಾಗುತ್ತೆ ಬೌಂಡ್ರಿ ಅಪ್ಪ ಕೆರೆದಿದ್ ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ತಾರೆ ಎಲ್ಲ ಉದ್ಕೊಂಡು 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 ನಮ್ಮತ್ತ ರಾಜಕಾರಣಿಗಳು ಬರ್ತಾನೆ ಇರ್ತಾರೆ ಆಮೇಲೆ ಯಾರಾದ್ರು ಸ್ವಲ್ಪ ಕೆರೆ ಮುಂದೋರ್ ಇರ್ತಾರೆ ಅಪ್ಪ ಒಂದು ಪಿಡುಗ ನನ್ಕ ಯಾವ್ದೋ ಒಂದ್ ಅರ್ಧ ಎಕ್ರ ಗುಂಟೆನ ಒಂದ್ ಹದ್ ಐದು ಸಾವಿರ ಅಡಿನ ಮಾಡ್ಕೊಟ್ಬಿಡು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಾರೆ ಅದಕ್ಕೋಸ್ಕರ ದಯವಿಟ್ಟು ನಾವು ಅವ್ರ ಜಾಗಕ್ಕೆ ಹೋಗ್ಬಿಟ್ಟಿದೀವಿ ಇವತ್ತು ಬೆಂಗಳೂರಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಮಳೆ ಬಂದ್ರೆ ಮನೆಗಳಿಗೆಲ್ಲ ನೀರು ತುಂಬೋದು ಇನ್ನೊಂದು ಮತ್ತೊಂದು ಮಾಡ್ತಾ ಜಾಗಕ್ಕೆ ಹೋಗಿ ಈ ರಾಜಕಾರಣಿಗಳು ಇನ್ನೊಂದು ಮತ್ತೊಂದು ಒತ್ತುವರಿ ಮಾಡ್ಕೊಂಡು ಲೇಔಟ್ಗಳು ಮಾಡ್ಕೊಂಡು ಹಳ್ಳಗಳನ್ನ ಮುಚ್ಕೊಂಡು ಮನೆಗಳು ಕಟ್ಕೊಂಡ್ರೆ ನಮ್ ಜಾಗ ನೀರು ಬರ್ತದೆ ಏನೇಳಿ ಅದು ವರ್ಜಿನಲ್ಲಿ ನಂದಪ್ಪ ಜಾಗ ನಿಂದಲ್ಲ ಏನು ನಮ್ ಜಾಗ ಬಿಟ್ಬಿಡಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದು ಮನೆಗಳು ತುಂಬ ಅದಕ್ಕೋಸ್ಕರ ಆ ನದಿಗಳು ಏನಿದೆ ಇವತ್ತು ಕುರುಡು ಹುಟ್ಟಿ ಈ ನಮ್ಮ ಕೌಂಟಿನ್ಯ ನದಿ ಹಿಂಗೆ ಇದು ಕಡೆ ಹೋಗುತ್ತೆ ರಾಮಸಾಗರ ಹಿಂಗೆ ಆಂಧ್ರ ಕಡೆ ಹೋಗುತ್ತೆ ಸಮುದ್ರ ಸೇರ್ ಸೇರ್ಕೊಳುತ್ತೆ ಸೇರ್ಕೊಳ್ಳಕ್ ಮೊದಲು ನಾವು ಈ ಕೆರೆನ ಹೂಡೆತ್ತಿ ನರೇಗಾಲಿ ಕೆರೆ ಇಲ್ಲೇ ನೀರು ಹೆಚ್ಚಿನ ಸಾಕ್ ಮಾಡಿದ್ರೆ ನಮ್ಮ ಅಂತರ್ಜಾಲನೂ ವೃದ್ಧಿ ಆಗುತ್ತೆ ಬೋರ್ಗಳಲ್ಲೂ ನೀರು ಬರುತ್ತೆ ಅದು ಮಾಡಿದಿರ ನಾವು ಇದು ಏನೇ ಮಾಡಿದ್ರೆ ಎಲ್ಲೋ ಒಂದೊಂದು ಜಾಗದ ಮರಳಾಗ ಎಲ್ಲೋ ಮಣ್ಣಿ ಗಿಣ್ಣ ಇತ್ತು ಮನೆಗಳ ಹತ್ರ ಇರ್ತಕ್ಕಂಥ ಜಾಗದಲ್ಲಿ ನೀರು ಬಿಟ್ರೆ ಮೆಕ್ಕಿದೆಲ್ಲ ಅಂದ್ರೆ ನಾಲ್ಕು ಅಡಿ ಐದು ಅಡಿ ಅಷ್ಟೇ ಹಳ್ಳ ಇರೋದು ಖಚಿತಾನೆ ಅದಕ್ಕೋಸ್ಕರ ನಾವು ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡಿ ನರೇಗಲ್ಲಿ ಒಂದು ಮೀಟರ್ಗೆ ಎಷ್ಟು ರೂಪಾಯಿ ಖರ್ಚು ಮಾಡ್ತೀರಿ ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀರಿ ಕೆರೆ ಉಳ್ಳೆತ್ತದಕ್ಕೆ ನಾವ್ ಈ ರೈತರು ಇದ್ದಾರಲ್ಲ ಇವ್ರನ್ನೆಲ್ಲ ಕರೆದು ನೀವು ಪಂಚಾಯತಿ ಶಾಸಕರನ್ನ ಎಲ್ಲಾರನ್ನ ಕರೆದು ಅಧ್ಯಕ್ಷರು ಯಾರ್ಯಾರ ಅಕ್ಕಪಕ್ಕ ಜಮೀನುಗಳೈತೆ ಈ ಕೆರೆ ಉಳ್ಳೆತ್ತದ್ರ ಮುಖಾಂತರ ನಿಮ್ಮ ಜಮೀನುಗಳು ಬೇಕಾದ್ರೆ ಮಾಡ್ಕೊಂಡು ಕೆರೆನೆಲ್ಲ ಕ್ಲೀನ್ ಆಗಿ ಇಲ್ಲೂ ಜಾಸ್ತಿ ಹಳ್ಳ ಇಟ್ಬಿಡುದು ಒಂದೇ ಲೆವೆಲ್ ಆಗಿ ಇದ್ ಮಾಡ್ಬೇಕಂತ ಹೇಳಿ ಇದ್ ಮಾಡ್ಬಿಟ್ರೆ ಆ ಜಮೀನು ಒಳ್ಳೆ ಮಣ್ಣು ಆಗುತ್ತೆ ಕೆರೆ ಉಳ್ಳೆತ್ತ ಆಗುತ್ತೆ ಅವಾಗ ಪಂಚಾಯತಿ ಚೇರ್ಮನ್ ಹೆಸರು ಮೆಂಬರ್ ಗಳ ಹೆಸರು ಅಲ್ಲಿ ಶಾಶ್ವತ ಉಳ್ಕೊಳ್ಳುತ್ತೆ ನಾವು ಕೋಲಾರ ಅಮ್ಮನ ಕೆರೆಗೆ ಒಂದು ಕೋಟಿ ಎಂಬತ್ತು ಲಕ್ಷ ಸ್ವಂತ ದುಡ್ಡು ಖರ್ಚು ಮಾಡಿ ಅದನ್ನ ಕ್ಲೀನ್ ಮಾಡಿಲ್ಲ ಅಂದ್ರೆ ಕೋಲಾರ ನಗರನೂ ಕಾಣಿಸ್ತಾ ಇರಲಿಲ್ಲ ನೀವು ಮೊದಲೆಲ್ಲ ನೋಡಿದಿರಿ ಯಾವ ಯಾವ ರೀತಿಯಲ್ಲಿತ್ತು ಒಂದೊಂದು ಜಾಗದಲ್ಲಿ ಐವತ್ತು ಅಡಿ ಇದೆ ಆಳ ಒಂದ್ ಜಾಗದಲ್ಲಿ ಅರವತ್ತು ಅಡಿ ಇದೆ ಆ ಮರಗಳೆಲ್ಲ ಬೆಳ್ಕೊಂಡು ಕೋಲಾರ ಕಾಣಿಸ್ತಾ ಇರಲಿಲ್ಲ ಇವತ್ತು ಯಾವ ತರ ಇದೆ ಸುಮಾರು ನೂರು ಟ್ಯಾಂಕರ್ ಬೇಕಾಗಿತ್ತು ಕೋಲಾರ ನಗರಕ್ಕೆ ಕುಡಿಯೋ ನೀರಿಗೆ ನಾವು ಕೆರೆ ಎಲ್ಲ ಕ್ಲೀನ್ ಆಗಿ ಕ್ಲೀನ್ ಮಾಡಿಸಿ ಎಲ್ಲ ಮಾಡಿ ಅದಾದ್ಮೇಲೆ ನೀರು ಬಿಟ್ಟಿದ್ದಾದ್ಮೇಲೆ ಮಳೆನೂ ಬಂದಿದ್ದಾದ್ಮೇಲೆ ಇವತ್ತು ಕೋಲಾರ ನಗರದಲ್ಲಿ ಅಮ್ಮ ಅಂದರೆ ಒಂದು ಹತ್ತೈದು ಟ್ಯಾಂಕರ್ಗಳು ಓಡಾಡ್ಬೋದು ಎಂಬತ್ತೈದು ಟ್ಯಾಂಕರ್ ಕಮ್ಮಿ ಆಗಿದೆ ನೀವು ಎಷ್ಟೇ ಬೋರ್ ಹಾಕಿರೋ ನೀರು ಕೊಡೋಕ್ಕಾಗಲ್ಲ ಎಷ್ಟೋ ಬೋರ್ಗಳು ಬೋರ್ ಆಗ್ತವೆ ಅದೇ ನಾವು ಕೆರೆಯಲ್ಲಿ ನೀರು ತುಂಬಿಸಿದ್ರೆ ಅತ್ತದಿ ಎಲ್ಲ ವೃದ್ಧಿಯಾಗಿ ಎಲ್ಲರಿಗೂ ನೀರು ಸಿಗುತ್ತೆ ನೀವು ಏನೇ ಸಂಪಾದನೆ ಮಾಡಿ ಆಸ್ತಿಗಳು ಇನ್ನೊಂದು ಮತ್ತೊಂದು ದುಡ್ಡು ಅದೆಲ್ಲ ಇಟ್ಕೊಂಡ್ರೆ ಏನೇ ಮಾಡಿರೋ ದುಡ್ಡನ್ನು ತಿನ್ನೋಕ್ಕಾಗಲ್ಲ ಬಂಗಾರ ತಿನ್ನಕ್ಕಾಗಲ್ಲ ಏನು ತಿನ್ನಕ್ಕಲ್ಲ ಊಟನೇ ತಿನ್ನಬೇಕು ನೀರೇ ಕುಡಿಬೇಕು ಅದಕ್ಕೋಸ್ಕರ ಈ ಊಟ ತಿನ್ನಕ್ಕೆ ಏನ್ ಬಳ್ಕೊಬೇಕು ಕುಡಿಯಕ್ಕೆ ನೀರ್ನ ಯಾವ ತರ ಉಳಿಸ್ಕೊಬೇಕು ಬಳಸ್ಕೊಬೇಕು ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೇಶದ ಸಂಪತ್ತು ಏನಿದೆ ಇವೆಲ್ಲ ಸಂಪತ್ತು ಇವೆಲ್ಲ ಇದೇ ನಮ್ಗೆ ದುಡ್ಡು ಕಾಸೆಲ್ಲ ಇದನ್ನ ನಾವು ಬೆಳೆಸ್ಕೊಬೇಕು ಉಳಿಸ್ಕೊಬೇಕು ರಕ್ಷಣೆ ಮಾಡ್ಕೊಬೇಕು ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸೇರಿ ಕೆಲಸ ಮಾಡೋಣ ಎಮ್ ಎಲ್ ಎನು ಸೇರ್ಕೊಂಡು ಈ ಕೆರೆನ ಹುಳಿ ಸುಂದರೀಕರಣದ ಏನಾದ್ರು ಮಾಡ್ತೀವಿ ಅಂದ್ರೆ ಬೆಂಗಳೂರಿಂದನೂ ಸುಮಾರು ಜನ ಎನ್ ಜಿ ಓಗಳಿದೆ ಕೆರೆಗಳ ಡೆವಲಪ್ಮೆಂಟ್ ಮಾಡೋದಕ್ಕೆ ಅವ್ರನ್ನೂ ನಾವು ಜೊತೆಗೆ ಕರ್ಕೊಂಡ್ಬಂದು ನಮ್ಮ ಶಾಸಕ ತುಂಬ ಕ್ಲೋಸ್ ನಮ್ಮ ಕೋಳಿ ನಾಗರಾಜ್ ಅವರು ಕಾರಲ್ಲೇ ಇರ್ತಾರೆ ಅವಾಗು ಅವ್ರಿಗೂ ಸ್ವಲ್ಪ ಹೇಳಿ ನಾನು ಹೇಳ್ತೀನಿ ನಾನು ಎನ್ ಜಿ ಓಗಳನ್ನ ಕರ್ಕೊಂಡ್ಬರ್ತೀನಿ ಯಾಕಂದ್ರೆ ನಮ್ಮ ಎಮ್ ಎಲ್ ಎ ಬೇಕಾದ ಬಿಸ್ನೆಸ್ ಮಾಡೋದ್ರಿಂದ ಆ ಬಿಸ್ನೆಸ್ಸಲ್ಲಿ ಸಿ ಎಸ್ ಆರ್ ಫಂಡ್ ಬರುತ್ತೆ ಎಲ್ಲೆಲ್ಲ ಹಾಕೋದಕ್ಕಿಂತ ಈ ನಂಗ್ಲಿ ಕೆರೆಗೆ ಹಾಕಿದ್ರೆ ಈ ನಂಗ್ಲಿ ಕೆರೆ ಸುಂದರೀಕರಣ ಆಗುತ್ತೆ ಕ್ಲೀನ್ ಆಗುತ್ತೆ ಅದಕ್ಕೋಸ್ಕರ ನಾವು ಮಂಜಣ್ಣವರು ನಮ್ಮ ಸುಂದ್ರಣ್ಣವರು ನಮ್ಮ ಚೇರ್ಮನ್ರು ನಮ್ಮ ಸುರೇಶ್ ಅವರು ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ನಾವು ಈ ಕೆರೆಗಳನ್ನ ಉಳಿಸಿ ಬೆಳೆಸೋಂಥ ಕೆಲಸಗಳನ್ನ ಮಾಡೋಣ ನೀವು ನೋಡಿದೀರಿ ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಎಲ್ಲೂ ಕೆರೆಗಳಿಲ್ಲ ಕೆಲವೇ ಈ ಸೌತ್ ಇಂಡಿಯಲ್ಲಿ ಕೆಲವೇ ಸ್ಟೇಟ್ಗಳಲ್ಲಿ ಮಾತ್ರ ಕೆರೆಗಳಿರ್ತಕ್ಕಂಥದ್ದು ರೈತರಿಗೆ ಏನು ಬೇಕು ಅಂತ ಹಿಂದೆಯಿಂದನೂ ಕೃಷ್ಣದೇವರಾಯ ಕಾಲದಿಂದನೂ ಕೆಬ್ಬೇಗೌಡರ ಹಿಂದೆ ಹಿಂದೆಯಿಂದನೂ ಈ ಕೆರೆಗಳನ್ನ ಉಳಿಸಿ ಬೆಳೆಸಿ ಕಟ್ಟಿಸಿ ಇದು ಮಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ನೋಡಿ ಇವತ್ತು ನಾವಿಲ್ಲಿ ನೀರು ಇನ್ನೋದ್ ಮತ್ತೆ ನಿಂತ್ಕೊಳ್ಳೋದಕ್ಕೆ ಜಾಗ ಸಿಕ್ಕಿದೆ ಕೆರೆ ಆಗಿದೆ ಆ ಕೆರೆಗಳನ್ನ ನಾವೆಲ್ಲರೂ ರಕ್ಷಣೆ ಮಾಡೋಣ ಇವತ್ತೇನು ಈ ಕೆರೆ ಕೋಡಿ ಹೋಗ್ತಾ ಇದೆ ಈ ಕೆರೆಯಲ್ಲಿ ಸುಮಾರು ಜನ ಮೀನ್ ಸಾಕೊಂಡಿದ್ದ ಬಾಗಿನ ಕಂಬಿ ತೆಗೆದ್ ಹಾಕಿದಿರಿ ಅವರು ಜೀವನ ನಡಿಬೇಕು ಆ ಕಂಬಿನ ಮತ್ತೆ ಹಾಕಿ ದೊಡ್ಡ ದೊಡ್ಡ ಮೀನುಗಳಿಗೆ ಹೋಗ್ಬಿಟ್ಟು ಅಲ್ವಾ ಅದನ್ನೆಲ್ಲ ನೋಡ್ಕೊಳ್ಳಿ ನೋಡ್ಕೊಂಡು ನಾವೆಲ್ಲರೂ ಭಗವಂತ ನಿಮಗೆ ಒಳ್ಳೆ ಆಯುಷು ಆರೋಗ್ಯ ಐಶ್ವರ್ಯ ಕೊಡ್ಲಿ ಟೈಮ್ ಟೈಮ್ ಮಳೆ ಬೆಳೆ ಆಗಲಿ ರೈತರಿಗೆ ಒಳ್ಳೆ ರೇಟುನು ಮಾರ್ಕೆಟಲ್ಲಿ ಸಿಗ್ಲಿ ಅಲ್ಲಿ ಕರೀತಾರಲ್ಲ ಟೊಮಾಟೊ ರೇಟ್ ಅವ್ರಿಗೂ ಒಳ್ಳೆ ರೇಟ್ ಇತ್ತು ಕಲಿಯೋ ತಮ್ಮ ಮನಸ್ಸು ಕೊಡ್ಲಿ ಅಂತ ಹೇಳಿ ಈ ಕೆರೆಗೆ ಬಾಗಿ ನಡೆಸೋದಕ್ಕೆ ಕರೆದು ನಿಮ್ಮನ್ನೆಲ್ಲ ಕುರಿತು ನಾವು ಮಾತನಾಡಲು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಒಂದಿಸಿ ನನ್ನ ಮಾತನ್ನು ಮುಗಿಸಿ ಜೈ ಹಿಂದ್ ಜೈ ದರ್ What the fuck